ವರ್ಷಕ್ಕೆ ವರ್ಷಕ್ಕೆ ಕಾರಮಂಗಲ ಹಾಲು ಉತ್ಪಾದಕರ ಸಹಕಾರ ಸಂಘ ಉನ್ನತ ಮಟ್ಟಕ್ಕೆ ಹೋಗ್ತಾ ಇರೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಮೇಲ್ಗಡೆ ಬಿಲ್ಡಿಂಗ್ ಕಟ್ಟಬೇಕು ಅಂತ ಇದು ಮಾಡಿದ್ವು, ಮೇಲ್ಗಡೆ ಬಿಲ್ಡಿಂಗ್ ಕಟ್ಟಿದ್ರು. ಬಿ ಎಂ ಸಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಮೂರು ಸಾವಿರ ಬಿ ಎಂ ಸಿ ಹಾಕಿದ್ರು. ಈಗ ಐದು ಸಾವಿರ ಅಲ್ಲಲ್ಲ, ಈಗ ಈ ವರ್ಷದಲ್ಲಿ ಐದು ಸಾವಿರ ಬೇಕು ಅಂತೇಳಿ ನಮ್ಮ ನಿರ್ದೇಶಕರಾದ ಗೋಪಣ್ಣವ್ರನ್ನ ಗೋಪಣ್ಣವ್ರು ಇವತ್ತು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಹಳ ಕಾರಣ. ಇಲ್ಲಿ ಉತ್ಪಾದಕರು ಹಾಲಿನ ಗುಣಮಟ್ಟ ಜೊತೆಗೆ ಈ ಕ್ಯಾನಲ್ಲಿ, ಸ್ಟೀಲ್ ಕ್ಯಾನ್ಗಳಲ್ಲಿ ಹಾಲು ತರ್ತಕ್ಕಂಥ ಒಂದು ಪದ್ಧತಿ ಅವತ್ತಿಂದನೂ ವ್ಯವಸ್ಥಿತವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನೀವು ಮುನಿಯಣ್ಣವ್ರು ಕೇಳಿದ್ರು ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂತ, ನಾವು ಅದನ್ನು ಅವಾಗೇನೆ ಇದು ಮಾಡಿದ್ವಿ. ಈ ಸತಿ ನಾವು ಕಮಿಟಿ ಮೀಟಿಂಗಲ್ಲಿ ಇಟ್ಟು ಅದನ್ನ ಇದು ಮಾಡಿ.
ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ನಿಮಗೆಲ್ಲ ಗೊತ್ತಿದೆ. ಕರ್ನಾಟಕ ರಾಜ್ಯದಲ್ಲಿ ಇವಾಗ ನಾವು ಎರಡನೇ ಸ್ಥಾನದಲ್ಲಿದ್ವಿ. ಬೆಂಗಳೂರು ಹಾಲು ಒಕ್ಕೂಟ ಬಿಟ್ಟ ಮೇಲೆ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟ ಎರಡನೇ ಸ್ಥಾನದಲ್ಲಿ. ಅದೇ ಕಳೆದ ಎರಡು ಮೂರು ವರ್ಷಗಳಲ್ಲಿ ನಮಗೆ ಏನೋ ಪ್ರಕೃತಿ ಇರ್ಬೋದು, ಒಂದು ಅನ್ನೋ ಒಂದು ರೀತಿಯಲ್ಲಿ ನಮಗೆ ಮೇವಿನ ನೀರಿನ ಕೊರತೆಯಿಂದ ನಾವು ಮೂರನೇ ಸ್ಥಾನಕ್ಕೆ ಹೋಗಿದ್ವಿ. ಹಾಸನ ಹಾಸನ ಎರಡನೇ ಸ್ಥಾನದಲ್ಲಿದೆ. ಆದರೆ ಇತ್ತೀಚಿನ ತಮ್ಮ ಎಲ್ಲ ಹಾಲು ಉತ್ಪಾದಕರ ಪರಿಶ್ರಮದಿಂದ ಇತ್ತೀಚಿನ ಒಂದು ನಾಲ್ಕೈದು ತಿಂಗಳಿಂದ ಏನಾಗಿದೆ ಅಂದರೆ ನಾವು ಎರಡನೇ ಸ್ಥಾನಕ್ಕೆ ಮತ್ತೆ ಮರಳಿ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಸ್ಥಾನಕ್ಕೆ ನಾವು ಬಂದಿದ್ದೀವಿ. ಇವಾಗ ಹನ್ನೊಂದು ಲಕ್ಷ ಐವತ್ತು ಸಾವಿರ ಲೀಟರ್ವರೆಗೂ ನಮ್ಮ ಹಾಲು ಉತ್ಪಾದನೆ ಆಗ್ತಾ ಇದೆ. ಜೊತೆ
ಎರಡನೇ ಸ್ಥಾನಕ್ಕೆ ಬಂದು ಸರ್ ಮತ್ತೆ ಎರಡು ರೂಪಾಯಿ ಡೌನ್ ಮಾಡಿದ್ರಲ್ಲ, ಮತ್ತೆ ಐದನೇ ಸ್ಥಾನಕ್ಕೆ ಹೋಗ್ತೀನಿ ನಾವು.
ಅಲ್ಲಲ್ಲ, ಆಯಿತು, ಆ ವಿಚಾರ ಹೇಳೋಣ.
ಎರಡು ರೂಪಾಯಿ ಡೌನ್ ಮಾಡಿದ್ರಲ್ಲ, ಐದನೇ ಸ್ಥಾನಕ್ಕೆ ಹೋಗ್ಬಿಡ್ತೀನಿ ನಾವು.
ಹಾಂ, ಆಮೇಲೆ ಇದು ಅವರು ಹೇಳ್ತಾ ಇರೋ ವಿಚಾರ, ನಾವು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಲ್ಲ, ನಿಮಗೆಲ್ಲ ಹಿರಿಯರಿಗೆ ಗೊತ್ತಿದೆ.
ಏನು ಆಸೆ ಪಟ್ಟು ಹಸುಗಳು ಕಟ್ಟಿದ್ರೆ ಎಲ್ಲ ನೀವು ಎರಡು ರೂಪಾಯಿ ಡೌನ್ ಮಾಡಿದ್ರೆ ಏನು ಸರ್ ಮಾಡೋದು?
ಈ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೆಂಗಳೂರು ಒಕ್ಕೂಟದಿಂದ ಡಿವೈಡ್ ಆದಮೇಲೆ ನಿಮಗೆಲ್ಲ ಚರಿತ್ರೆ ಗೊತ್ತಿದೆ. ಒಂದು ನೆನಪು ಬೇಕಾದರೆ ಮಾಡಿಸ್ಕೊಡ್ತೀನಿ. ಎಂಬತ್ತೇಳರಲ್ಲಿ ನಮ್ಮ ಏನು ಕೋಲಾರ ಹಾಲು ಒಕ್ಕೂಟದಿಂದ ನಾವು ಬೆಂಗಳೂರು ಹಾಲು ಒಕ್ಕೂಟ ನಾವು ಏನು ಡಿವೈಡ್ ಆದ್ವೋ ಆವತ್ತು ಸುಮಾರು ನೂರ ನಲವತ್ತ್ಮೂರು ಸಂಘಗಳು ಎರಡೂ ಜಿಲ್ಲೆಗಳಲ್ಲಿತ್ತು. ನಮಗೆ ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಲೀಟ್ರ್ ಇತ್ತು. ಇವಾಗ ಸಾವಿರದ ಒಂಬೈನೂರ ಎಂಬತ್ತೇಳು ಸಂಘಗಳವರೆಗೂ ನಾವು ಹಾಲು ಸಂಘಗಳನ್ನು ಮಾಡ್ಕೊಂಡಿದ್ದೀವಿ. ನಮಗೆ ಮೂಲಭೂತ ಸೌಕರ್ಯಗಳಿದೆ, ಮಾರ್ಕೆಟ್ ಇಲ್ದೇ ವಾರಕ್ಕೆ ಎರಡು ಸಲ ರಜಾ ಕೊಡ್ತಾಯಿದ್ರು, ಒಂದೊಂದು ಸಲ ರಜಾ ಕೊಡ್ತಾಯಿದ್ರು. ಆಮೇಲೆ ಅದು ಬಿಟ್ಟು ಹತ್ತು ಲೀಟ್ರ್ ಹಾಲು ತಗೊಂಡು ಬರ್ತಾಯಿದ್ರು, ಎರಡು ಲೀಟ್ರ್ ವಾಪಸ್ ಕೊಡ್ತಾಯಿದ್ರು. ಯಾಕಂದರೆ ಸಂಸ್ಕರಣೆ ಮಾಡಿ ದೂರ ಪ್ರದೇಶಗಳು ಮಾರ್ಕೆಟ್ ಇಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಆದರೆ ಅದೃಷ್ಟವಶಾತ್ ನಮಗೆ ಏನು ಇವತ್ತು ಬಲ್ಕ್ ಮಿಲ್ಕ್ ಕೂಲರ್ಸನ್ನು ನಾವು ಒಕ್ಕೂಟದಲ್ಲಿ ಏನಾಗ್ತದೆ, ಇಡೀ ಹನ್ನೊಂದು ತಾಲೂಕಿನಲ್ಲಿ ಕೂಡ ಇವತ್ತು ಕ್ಯಾನ್ಲೆಸ್ ರೂಟನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ ಬಲ್ಕ್ ಮಿಲ್ಕ್ ಕೂಲರ್ಸಲ್ಲಿ ಹಾಲು ಅನ್ನು ಸಂಸ್ಕರಣೆ ತಂಪು ಮಾಡಿ ಅದನ್ನು ಇವಾಗ ಸಿಂಗ್ಪುರಕ್ಕಾಗಲಿ, ಗುಡ್ ಲೈಫ್ ಮುಖಾಂತರ ಆಗಲಿ, ನಮ್ಮ ಜಮ್ಮು ಕಾಶ್ಮೀರ ಸೈನಿಕರಿಗಾಗಲಿ, ವೆಸ್ಟ್ ಬೆಂಗಾಲ್ ಅಥವಾ ನಮ್ಮ ಪಶ್ಚಿಮ ಪಶ್ಚಿಮ ಬಂಗಾಳದಲ್ಲಿರ್ತಕ್ಕಂಥ ರೆಜಿಮೆಂಟ್ ಸೈನಿಕರ ಒಂದು ಏನು ಒಂದು ಇದಿದೆಯೋ ಅಲ್ಲಿ ಕೂಡ ಟೆಂಡರ್ ಮುಖಾಂತರ ನಾವು ಹಾಲು ಮಾರಾಟ ಮಾಡ್ತಕ್ಕಂಥ ವಿಚಾರಗಳು. ಮತ್ತೆ ಈ ಇತ್ತೀಚೆಗೆ ನೀವು ನೋಡಿರ್ಬೋದು, ನಾಲ್ಕೈದು ವರ್ಷಗಳು ನಮ್ಮ ಕೈ ತಪ್ಪಿತ್ತು. ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ತುಪ್ಪ ಕೊಡ್ತಕ್ಕಂಥ ಪದ್ಧತಿ ಕೂಡ ನಾವು ನಮಗಿಂತ ಕಡಿಮೆ ದರಕ್ಕೆ ಬೇರೆ ಒಕ್ಕೂಟಗಳು ಕೊಡ್ತಾ ಇರೋದ್ರಿಂದ ನಮ್ಮ ಒಂದು ಕೈ ತಪ್ಪಿತ್ತು ಟೆಂಡ್ರು. ಆದರೆ ಇತ್ತೀಚೆಗೆ ಏನಾಯ್ತು ಅಂದ್ರೆ, ನಮ್ಮದು ಬಿಟ್ಟರೆ ಬೇರೆ ಚೆನ್ನಾಗಿರೋಲ್ಲ ಅಂತ ಹೇಳ್ಬಿಟ್ಟು ಭಕ್ತಾದಿಗಳು, ನಿಮ್ಮಂಥ ಭಕ್ತಾದಿಗಳು ಹೋದಾಗ ಇದು ಸರಿ ಇಲ್ಲ ಅಂತ ಹೇಳಿ ಆ ಒಂದು ಆಡಳಿತ ಮಂಡಳಿ ಪ್ರಭಾವ ಬೀರಿದ ಮೇಲೆ ಇದು ಯಾಕೆ
ಸರ್, ಹಸುವಿನ ಕೊಬ್ಬಲ್ಲೇ ಮಾಡ್ತಾವ್ರಂತೆ ಲಡ್ಡು. ಇವತ್ತು ನ್ಯೂಸಲ್ಲೆಲ್ಲ ಬಂತು, ಹಸುವಿನ
ಹಾ
ಹಸುವಿನ ಕೊಬ್ಬದು
ಕೊಬ್ಬು
ಹಾ
ಲಡ್ಡು.
ಅದರಲ್ಲಿ ಲಡ್ಡು ಮಾಡ್ಯಾರ.
ಅಲ್ಲ.